Hello friends, welcome back to Druvisiri channel. ಬನ್ನಿ, ಇವತ್ತು ತೊಗರಿ ಕಾಳು ಮತ್ತು ಚೊಟ್ಟನ್ನ ಯೂಸ್ ಮಾಡಿಕೊಂಡು ಹೇಗಾದರೂ ಪಲ್ಯ ಮತ್ತು ಬಸ್ಸಾಂಬಾರು ಅಥವಾ ಹುಳಿ ಸಾಂಬಾರನ್ನ ಸಖತ್ ಟೇಸ್ಟಿಯಾಗಿ ಹೆಂಗೆ ಮಾಡೋದು ಅಂತ ನೋಡೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ಹೆಂಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ನೀವು ತೊಗರಿಕಾಳು ಜೊತೆ ಚೊಟ್ಟನ್ನೇ ಹಾಕಿ ಬಸ್ಸಾಂಬಾರು ಮಾಡಬೇಕಂತ ಏನಿಲ್ಲ, ನೀವು ಸೊಪ್ಪನ್ನಾದರೂ ಯೂಸ್ ಮಾಡ್ಕೊಂಡು ಮಾಡ್ಬೋದು. ನಾನಿಲ್ಲಿ ಚಪ್ರದೊರೆ ಚೊಟ್ಟನ್ನ ಬಿಡಿಸಿ ಮುಂಚೆನೇ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ತೊಗರಿಕಾಳನ್ನು ಸುಲಿದು ಇಟ್ಕೊಂಡಿದ್ದೀವಿ. ಇವೆರಡನ್ನು ಮೊದಲು ನೀಟಾಗಿ ನೀರಲ್ಲಿ ತೊಳೆದು ಹಾಗೆ ಸಪ್ರೇಟ್ ಇಟ್ಕೊಂಡಿರಿ. ಈಗ ಒಲೆ ಮೇಲೆ ನೀರನ್ನು ಕುದಿಯೋದಕ್ಕಿಟ್ಟು ಆ ನೀರು ಕುದಿ ಬಂದಮೇಲೆ ಅದಕ್ಕೆ ತೊಳೆದು ಇಟ್ಕೊಂಡಿರುವಂಥ ತೊಗರಿಕಾಳನ್ನು ಬೇಯಲಿಕ್ಕೆ ಹಾಕಿ ಒಂದು 5 ಮಿನಿಟ್ಸ್, ಜಾಸ್ತಿ ಏನು ಬೇಯಿಸೋಂಗಿಲ್ಲ, ಸ್ವಲ್ಪ ಒಂದು 5 ಮಿನಿಟ್ಸ್ ಬೇಯೋಕ್ಕೆ ಇಟ್ಬಿಟ್ಟು ಈಗ ಪಕ್ಕದಲ್ಲಿ ಒಂದು ಜಾರನ್ನ ತೊಗೊಳ್ಳಿ. ಒಂದು ಜಾರನ್ನ ತೊಗೊಂಡು ಇವಾಗ ಅದಕ್ಕೆ ಮಸಾಲೆಗೆ ಏನೇನು ಬೇಕೋ ಅದನ್ನು ಹಾಕೊಳ್ಳೋಣ. ಫಸ್ಟು ಸ್ವಲ್ಪ ತೆಂಗಿನಕಾಯಿ ತುರಿ, ಆಮೇಲೆ ಸ್ವಲ್ಪ ಒಂದು ಗೆಡ್ಡೆ ಆಗುವಷ್ಟು ಬೆಳ್ಳುಳ್ಳಿ, ಹಾಗೆ ಒಂದು ಮೀಡಿಯಮ್ ಸೈಜ್ದು ಈರುಳ್ಳಿ, ಮತ್ತು ಒಂದು 3ರಿಂದ 4 ಟೊಮೊಟೊ. ಅಂದರೆ ನೀವು ಹುಳಿ ಎಷ್ಟು ತಿಂತೀರಲ್ವ ಅದ್ರ ಮೇಲೆ ಟೊಮೊಟೊ ಹಾಕೊಳ್ಳಿ. ಹಾಗೆ ಸ್ವಲ್ಪ ಹುಣಸೆಹಣ್ಣು, ಹಾಗೆ ನಿಮಗೆ ಖಾರಕ್ಕೆ ಬೇಕಾಗುವಷ್ಟು ಖಾರದ ಪುಡಿ, ಇಷ್ಟನ್ನು ಹಾಕಿ ನೀಟಾಗಿ ಗ್ರೈಂಡ್ ಮಾಡಿ, ಸಾಫ್ಟಾಗಿ ಗ್ರೈಂಡ್ ಮಾಡಿರಬೇಕು. ನೋಡಿ, ಬಸ್ಸಾಂಬಾರು ಅಂದ್ರೇ ಹುಳುಳಿಯಾಗಿರಬೇಕು, ಆವಾಗಲೇ ಟೇಸ್ಟ್ ತುಂಬ ಚೆನ್ನಾಗಿರೋದು. ಇವಾಗ ಬೇಯ್ತಾ ಇರುವಂಥ ತೊಗರಿಕಾಳಿಗೆ ನಾವು ಮೊದಲೇ ಬಿಡಿಸಿ ಇಟ್ಕೊಂಡಿದ್ವಲ್ವ ಆ ಚಪ್ರದೊರೆ ಚೊಟ್ಟನ್ನ ಹಾಕೋಬೋದು. ನೀವು ಸೊಪ್ಪು ತಗೊಂಡಿದ್ರೆ ಸೊಪ್ಪನ್ನು ಕೂಡ ಹಾಕೋಬೋದು ಚಪ್ರದೊರೆ ಚೊಟ್ಟು ಬದಲು. ಈಗ ಚಪ್ರದೊರೆ ಚೊಟ್ಟು ಒಂದು 10 ಮಿನಿಟ್ಸ್ ಬೆಂದಾದಮೇಲೆ ಅದಕ್ಕೆ ನಮಗೆ ರುಚಿ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ನೋಡಿಕೊಂಡು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ ಒಂದು 10 ಮಿನಿಟ್ಸ್ ಬೇಯಿಸ್ಕೊಳ್ಳಿ. ಅದು ಬೆಂದಾದಮೇಲೆ ಅದನ್ನು ಒಂದು ಪಾತ್ರೆ ತೆಗೆದಿಟ್ಕೊಂಡು ಈ ಚಪ್ರದೊರೆ ಚೊಟ್ಟು ಮತ್ತು ಕಾಳು ಇದೆಯಲ್ವ ಅದನ್ನು ನೀಟಾಗಿ ನೀರೆಲ್ಲನೂ ಸೋರಿಸ್ಕೋಬೇಕು. ಇಲ್ಲಿ ನೋಡಿ, ಇಲ್ಲಿ ನೋಡ್ತಾ ಇದ್ದೀರಲ್ವ, ಆ ಥರ ಈ ಥರ ಎಲ್ಲ ನೀರೆಲ್ಲ ಸೋರಿದ್ದಾದಮೇಲೆ ಇವಾಗ ಸೈಡ್ಗೆ ಒಂದು ಒಗ್ಗರಣೆಗೆ ಪಾತ್ರೆನ ಇಟ್ಟು ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿ, ಅದು ಕಾಯ್ದಾದ್ಮೇಲೆ ಒಂದು ಸ್ವಲ್ಪ ಸಾಸಿವೆ ಹಾಕಿ ಸ್ವಲ್ಪ ಈರುಳ್ಳಿ ಹಾಕಿ. ನೀವು ಕರ್ಬೇವಿನ ಸೊಪ್ಪನ್ನ ಕೂಡ ಇದಕ್ಕೆ ಆ್ಯಡ್ ಮಾಡ್ಕೋಬೋದು. ಸೊ ಆದರೆ ಇಲ್ಲಿ ನಾನು ಹಾಕಿಲ್ಲ. ಇದು ಚೆನ್ನಾಗಿ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ನಾವು ಮುಂಚೆನೇ ಮಸಾಲೆನ ರುಬ್ಬಿಟ್ಕೊಂಡಿದ್ವಲ್ವ, ಆ ಮಸಾಲೆನ ಹಾಕಿ ಚೆನ್ನಾಗಿ ಒಂದು 10 ಮಿನಿಟ್ಸ್ ಆ ಒಗ್ಗರಣೆಯಲ್ಲೇ ಅದನ್ನು ಬೇಯಿಸಿ, ಆದಮೇಲೆ ಬಸ್ದಿಟ್ಕೊಂಡಿದ್ವಂಥ ನೀರಿದೆಯಲ್ವ ಅದನ್ನು ಅದಕ್ಕೆ ಆ್ಯಡ್ ಮಾಡಿ. ಬಸ್ಸಾಂಬಾರು ಅಂದ್ರೇ ಅದು ನೀರಿಂದ ಮಾಡುವಂಥದ್ದು. ಇದಂತೂ ನಿಜವಾಗ್ಲೂ ತುಂಬ ಸಖತ್ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ಹುಳುಳಿಯಾಗಿರಬೇಕು. ಇದನ್ನು ಆ್ಯಡ್ ಮಾಡಿ ಒಂದು 10 ಮಿನಿಟ್ಸ್ ಬೇಯಿಸಿ ಅದಕ್ಕೆ ನಮಗೆ ಮುಂಚೆನೇ ನಾವು ಕಾಳಿಗೆ ರುಚಿ ಹಾಕಿರ್ತೀವಲ್ವ, ಹಾಗಾಗಿ ಇದನ್ನು ನೋಡಿಕೊಂಡು ನಿಮಗೆ ಸಪ್ಪೆ ಅನಿಸಿದರೆ ಮಾತ್ರ ಉಪ್ಪು ಹಾಕ್ಕೊಳ್ಳಿ. ಜಾಸ್ತಿ ಉಪ್ಪು ಹಾಕ್ಬಿಟ್ರೆ ಅದು ಉಪ್ಪಾಗಿಬಿಡುತ್ತೆ. ಆಗ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ರೆ ಸಾಂಬಾರು ರೆಡಿಯಾಗಿದೆ. ಇವಾಗ ಮತ್ತೆ ಸೈಡ್ಗೆ ಇನ್ನೊಂದು ಪಾತ್ರೆನ ಇಟ್ಟು ಅದಕ್ಕೆ ಒಂದು 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ, ಅದಕ್ಕೆ ಒಗ್ಗರಣೆಗೆ ಸ್ವಲ್ಪ ಸಾಸಿವೆ ಹಾಕಿ, ಸಾಸಿವೆ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಜಾಸ್ತಿ ಈರುಳ್ಳಿ, ಹಾಗೆ ಒಂದು 7-8 ಹಸಿಮೆಣಸಿನ್ಕಾಯಿ. ಇದು ಕಾಳನ್ನ ಒಗ್ಗರಣೆ ಮಾಡೋದಕ್ಕೆ, ಅದಕ್ಕೋಸ್ಕರ ಸ್ವಲ್ಪ ಈರುಳ್ಳಿನ ಜಾಸ್ತಿ ಹಾಕೋಬೇಕು. ಹಾಕೊಂಡು ಇದನ್ನು ನೀಟಾಗಿ ಸಾಫ್ಟ್ ಆಗೋವರೆಗೂ ಹೀಗೆ ಫ್ರೈ ಮಾಡ್ತಾಯಿರಿ. ಇದೆಲ್ಲ ನೀಟಾಗಿ ಸಾಫ್ಟ್ ಆದಮೇಲೆ ಸ್ವಲ್ಪ ರುಚಿಗೆ, ನಾವು ಕಾಳುಗಳಿಗೆ ಮುಂಚೆನೇ ರುಚಿ ಹಾಕಿರ್ತೀವಿ, ಹಾಗಾಗಿ ಜಾಸ್ತಿ ಏನು ಉಪ್ಪನ್ನು ಹಾಕೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಈರುಳ್ಳಿ ಸಾಫ್ಟ್ ಆಗೋದಕ್ಕೋಸ್ಕರ ಸ್ವಲ್ಪ ರುಚಿ ಹಾಕಿ ಫ್ರೈ ಮಾಡಿಕೊಂಡು ನಾವು ಮುಂಚೆನೇ ಸೋರಿಸಿಟ್ಕೊಂಡಿದ್ದಂಥ ಕಾಳು ಮತ್ತು ಚೊಟ್ಟನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಸ್ವಲ್ಪ ನೀರೆಲ್ಲ ಡ್ರೈ ಆಗೋವರೆಗೂ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಹಾಗೆ ಈಗ ಮಿಕ್ಸ್ ಮಾಡಿದಾದಮೇಲೆ ಲಾಸ್ಟಲ್ಲಿ ಸ್ವಲ್ಪ ಕಾಯಿ ತುರಿ ಹಾಗೆ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಇನ್ನೊಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಸಖತ್ ಟೇಸ್ಟಿಯಾಗಿರುವಂಥ ತೊಗರಿಕಾಳು ಮತ್ತು ಚಪ್ರದವರೆ ಪಲ್ಯ ರೆಡಿ ಆಯಿತು. ನೀವು ಇದನ್ನು ಸಾಂಬಾರೇನು ಬೇಡ ಅಂತ ಅಂದರೆ ಬರೀ ಪಲ್ಯನೇ ಕೂಡ ಮಾಡ್ಕೋಬೋದು. ಪಲ್ಯನ ರೊಟ್ಟಿ, ಚಪಾತಿ ಅಥವಾ ರೈಸ್ ಐಟಮ್ ಯಾವುದ್ರ ಜೊತೆನಾದರೂ ತಿನ್ಬೋದು. ಟೇಸ್ಟ್ ಅಂತೂ ನಿಜವಾಗ್ಲೂ ಎಲ್ಲದ್ರ ಜೊತೆಯೂ ಕಾಂಬಿನೇಷನ್ ಚೆನ್ನಾಗೇ ಇರುತ್ತೆ. ಬಟ್ ಇಲ್ಲಿ ಬಸ್ಸಾಂಬಾರು ಪಲ್ಯ ಮಾಡಿಕೊಂಡ್ರೆ ಅದನ್ನು ಮುದ್ದೆ ಜೊತೆ, ರೈಸ್ ಜೊತೆ ಊಟ ಮಾಡ್ಬೋದು. ನೋಡಿದ್ರಲ್ವ ಏನು ಸಖತ್ತಾಗಿ ಬಂದಿದೆ ಅಂತ.
ನೀವು ಒಂದು ಸಲ ಈ ಬಸ್ಸಾರು ಮತ್ತು ಪಲ್ಯನ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ರುಚಿ ಅಂತೂ ಸೂಪರ್. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರೋ ಬೆಲ್ ಐಕಾನ್ನು ಕೂಡ ಕ್ಲಿಕ್ ಮಾಡಿ.
Thank you for watching.